ಸ್ವಾಗತ Akanksha quiz ಚಾನಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೊಮೆಟೊ ಆಹಾರದಲ್ಲಿ ಹೆಚ್ಚಾಗಿ ಬಳಸುವುದರಿಂದ ಯಾವ ರೋಗ ಬರುವುದಿಲ್ಲ? ಸರಿಯಾದಂಥ ಉತ್ತರ ಬಿ ಕ್ಯಾನ್ಸರ್. ಯಾವ ತರಹದ ನೀರು ಕುಡಿಯುವುದರಿಂದ ಹೃದಯ ರೋಗ ಬರುವುದಿಲ್ಲ? ಸರಿಯಾದಂಥ ಉತ್ತರ ಸಿ ತಾಮ್ರದ ಪಾತ್ರೆಯ ನೀರು. ಕಬ್ಬಿನ ರಸ ಯಾವ ದೇಶದ ರಾಷ್ಟ್ರೀಯ ಪಾನೀಯವಾಗಿದೆ? ಸರಿಯಾದಂಥ ಉತ್ತರ ಡಿ ಪಾಕಿಸ್ತಾನ್. ಕಾಗದವನ್ನು ಕಂಡುಹಿಡಿದ ದೇಶ ಯಾವುದು? ಸರಿಯಾದಂಥ ಉತ್ತರ ಸಿ ಚೀನಾ. ಯಾವ ದೇಶದಲ್ಲಿ ವರದಕ್ಷಿಣೆ ತೆಗೆದುಕೊಂಡರೆ ಮರಣದಂಡನೆ ವಿಧಿಸಲಾಗುತ್ತದೆ? ಸರಿಯಾದಂಥ ಉತ್ತರ ಡಿ ಇಟಲಿ. ಯಾವ ತರಕಾರಿ ತಿನ್ನುವುದರಿಂದ ರಕ್ತ ಶುದ್ಧಿಯಾಗುತ್ತದೆ? ಸರಿಯಾದಂಥ ಉತ್ತರ ಸಿ ಹಸಿರು ಸೊಪ್ಪು. ದ್ರಾಕ್ಷಿ ಹಣ್ಣಿನಿಂದ ಯಾವ ಆಲ್ಕೋಹಾಲ್ ತಯಾರಿಸಲಾಗುತ್ತದೆ? ಸರಿಯಾದಂಥ ಉತ್ತರ ಎ ವೈನ್. ಮನುಷ್ಯನ ದೇಹದ ಯಾವ ಭಾಗಕ್ಕೆ ರಕ್ತ ಪೂರೈಕೆ ಆಗುವುದಿಲ್ಲ? ಸರಿಯಾದಂಥ ಉತ್ತರ ಬಿ ಕಣ್ಣಿನ ಕಾರ್ನಿಯಾ. ಮಹಾತ್ಮ ಗಾಂಧೀಜಿ ಅವರ ಸಮಾಧಿ ಸ್ಥಳ ಎಲ್ಲಿದೆ? ಸರಿಯಾದಂಥ ಉತ್ತರ ಎ ದೆಹಲಿ. ಯಾವ ಪ್ರಾಣಿಯ ಹಲ್ಲುಗಳು ಯಾವಾಗಲೂ ಬೆಳೆಯುತ್ತಲೇ ಇರುತ್ತವೆ? ಸರಿಯಾದಂಥ ಉತ್ತರ ಡಿ ಇಲಿ. ಯಾವ ಮರ ಅತಿ ಹೆಚ್ಚು ಆಕ್ಸಿಜನ್ ಅನ್ನು ಕೊಡುತ್ತದೆ? ಸರಿಯಾದಂಥ ಉತ್ತರ ಡಿ ಆಲದ ಮರ. ಯಾವ ರೊಟ್ಟಿ ತಿನ್ನುವುದರಿಂದ ದೇಹದ ತೂಕ ಹೆಚ್ಚಾಗುತ್ತದೆ? ಸರಿಯಾದಂಥ ಉತ್ತರ ಎ ಜೋಳದ ರೊಟ್ಟಿ. ಪಾಂಡವರ ಅಜ್ಞಾತವಾಸ ಸಮಯದಲ್ಲಿ ಅರ್ಜುನನಿಗೆ ಏನೆಂದು ಹೆಸರಿತ್ತು? ಸರಿಯಾದ ಉತ್ತರ ಬಿ ಬೃಹನ್ನಳೆ. ಮೃತ ಶರೀರವನ್ನು ಹಾಳಾಗದಂತೆ ಇಡಲು ಯಾವ ರಾಸಾಯನಿಕವನ್ನು ಬಳಸಲಾಗುತ್ತದೆ?
ಸರಿಯಾದಂಥ ಉತ್ತರ ಬಿ ಫಾರ್ಮಾಲಿನ್. ಒಂಬತ್ತು ಬಣ್ಣಗಳನ್ನು ಹೊಂದಿರುವ ಏಕೈಕ ಪಕ್ಷಿ ಯಾವುದು? ಸರಿಯಾದಂಥ ಉತ್ತರ ಸಿ ನವರಂಗ ಪಕ್ಷಿ. ಟೈಟಾನಿಕ್ ಹಡಗು ಮುಳುಗುವಾಗ ತಪ್ಪಿಸಿಕೊಂಡ ಪ್ರಾಣಿ ಯಾವುದು? ಸರಿಯಾದಂಥ ಉತ್ತರ ಎ ನಾಯಿ. ಯಾವ ದೇಶದಲ್ಲಿ ಹಸಿರು ಸೂರ್ಯ ಉದಯಿಸುತ್ತಾನೆ? ಸರಿಯಾದಂಥ ಉತ್ತರ ಬಿ ನಾರ್ವೆ. ನಾವು ದಿನಾಲೂ ಬಳಸುವ ಬಾಚಣಿಕೆಯನ್ನು ಎಷ್ಟು ತಿಂಗಳಿಗೊಮ್ಮೆ ಬದಲಾಯಿಸಬೇಕು? ಸರಿಯಾದಂಥ ಉತ್ತರ ಎ ಆರು ತಿಂಗಳು. ಇಂತಹ ಕ್ವಿಜ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.